ಅವ್ರನ್ನ ನೇಮಕ ಮಾಡಿದ್ದು ಬಿಜೆಪಿ ನೇತೃತ್ವದ ಸರ್ಕಾರ, ಕೇಂದ್ರ ಸರ್ಕಾರ. ಎಲ್ಲ ಒಂದ್ ಕಡೆ ಕೇಂದ್ರ ಸರ್ಕಾರದ ಬಿಜೆಪಿ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅದನ್ನು ವರ್ತಿಸ್ತಾ ಇದ್ದಾರಾ ಅನ್ನೋ ಒಂದು ಅನುಮಾನ ಕೂಡ ನಮ್ಗೆ ಕಾಡ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ಒಂದು ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಮಾಡಿಕೊಟ್ಟಿದಾರಾ ಅನ್ನೋ ಅನುಮಾನ ನಮ್ಗೆ ಅದಾಗಬಾರ್ದು. ವಿಷಯಾಧಾರಿತವಾಗಿ ಕಾನೂನುಬದ್ಧವಾಗಿ ಸಿದ್ದರಾಮಯ್ಯ ಅವರ ತಪ್ಪು ಕಾನೂನು ಬಿಟ್ಟಿದ್ದು. ಆದರೆ ಎಲ್ಲೂ ಕೂಡ ಮೂಡ ಹಗರಣದ ಸಂಬಂಧಪಟ್ಟಂಗೆ ಅವರ ಪತ್ನಿಯವರಿಗೆ ಬದಲಿ ನಿವೇಶನ ನೀಡಿರುವಂಥದ್ದು ಎಲ್ಲೂ ಕಾನೂನು ಬಾಹಿರವಾಗಿ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ, ಅದಕ್ಕೆ ಒಂದು ಸಣ್ಣ ದಾಖಲೆ ಕೂಡ ಇಲ್ಲ. ಆಗ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿದ್ದರು. ಆಗ ಬಿಜೆಪಿ ನೇತೃತ್ವದ ಸರ್ಕಾರ ಇದ್ದು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಬದಲಿ ನಿವೇಶನವನ್ನು ನೀಡಿರುವಂಥದ್ದು. ಹೇಗೆ ಸಿದ್ದರಾಮಯ್ಯ ಪ್ರಭಾವ ಕೆಲಸ ಮಾಡುತ್ತೆ? ಅವ್ರದ್ದಲ್ಲದ ತಪ್ಪಿಗೆ ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ಬಳಸ್ಕೊತಾ ಇದೆ. ಆ ಉದ್ದೇಶದಿಂದ ಸೋಕಸ್ ನೋಟಿಸ್ ಅನ್ನು ಕೊಡಿಸಿರುವಂಥದ್ದು. ಆ ಕಾರಣಕ್ಕಾಗಿ ಇದ್ರ ಬಗ್ಗೆ ಒಂದು ಚರ್ಚೆ ಆಗ್ಬೇಕು ಅಂತೇಳಿ ವಿಷಯ ತಜ್ಞರನ್ನ ನಾವು ಕರೆದು ನಾಡಿದ್ದು ನಾಳೆ ಎಂಟನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಮೈಸೂರಿನ ರಾಣಿ ಬಹದ್ದೂರ್ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂಥದ್ದು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಈ ನಾಡಿನ ಹಿರಿಯ ಹೋರಾಟಗಾರರು, ಚಿಂತಕರು ಆದಂತಹ ಜಾಣಗೆರೆ ವೆಂಕಟರಾಮಯ್ಯನವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಹಿರಿಯ ಪತ್ರಕರ್ತರು ಮತ್ತು ಪ್ರಗತಿಪರ ಚಿಂತಕರಾದ ದಿನೇಶ್ ಅಮೀನ್ ಭಟ್ ಅವರು ಮತ್ತು ಡಾಕ್ಟರ್ ಕೆ ಶರೀಫ ಸಾಹಿತಿಗಳು ಮತ್ತು ಬಂಜಿಗೆರೆ ಜಯಪ್ರಕಾಶ್ ಅವರು ವಿಚಾರವನ್ನು ಕುರಿತು ಮಾತಾಡ್ತಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯನವರು, ಮಾಜಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಅವರು ವಹಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಡಿ ತಿಮ್ಮಯ್ಯನವರು, ವಿಧಾನ ಪರಿಷತ್ ಸದಸ್ಯರು, ಅವರು ಬಂದು ಭಾಗವಹಿಸ್ತಾರೆ. ಪ್ರಾಸ್ತಾವಿಕವಾಗಿ ನಾನು ಮಾತಾಡ್ತೀನಿ. ಮತ್ತೆ ನಮ್ಮ ಎಲ್ಲ ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತರ ಸಂಘ ಸಂಸ್ಥೆಗಳ ಮುಖಂಡರುಗಳು, ಅಧ್ಯಕ್ಷರುಗಳು, ಎಲ್ಲ ಸಮಾಜದ ಹಿಂದುಳಿದ ಸಮಾಜದ ಅಧ್ಯಕ್ಷರು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಇಷ್ಟೇ ನಮ್ಮ ಉದ್ದೇಶ. ಏನು ಒಬ್ಬ ಶೋಷಿತ ಅಹಿಂದ ನಾಯಕನನ್ನ ರಾಜಕೀಯವಾಗಿ ಮುಗಿಸೋಕ್ ಹೊರಟಿರುವಂತ ರಾಜ್ಯಪಾಲರ ಹುನ್ನಾರ ಮತ್ತು ದ್ವೇಷ ರಾಜಕಾರಣ. ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರು ಈ ರಾಜ್ಯದಲ್ಲಿ ದ್ವೇಷ ರಾಜಕಾರಣವನ್ನ ಹುಟ್ಟಾಕ್ತಾ ಇದ್ದಾರೆ. ನೀವೆಲ್ಲ ಮಾಡಬಾರ್ದೆಲ್ಲ ಮಾಡಿದ್ರಿ, ಮಾಡಿ ಕಡು ಭ್ರಷ್ಟರು ನೀವೆಲ್ಲ. ಸಿದ್ದರಾಮಯ್ಯ ಅವರು ನಲವತ್ತು ವರ್ಷದ ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ.
ಕಡು ಭ್ರಷ್ಟರು ವಿಜಯೇಂದ್ರ ಅವರು, ಯಡಿಯೂರಪ್ಪನವರು, ಎಚ್ ಡಿ ಕುಮಾರಸ್ವಾಮಿ ಎಲ್ಲ ಕಡು ಭ್ರಷ್ಟರು. ಯಾವ ನೈತಿಕತೆ ಇದೆ ಸಿದ್ದರಾಮಯ್ಯ ಬಗ್ಗೆ ಮಾತಾಡೋದಕ್ಕೆ? ಅಂದ್ರೆ ಅವ್ರಿಗೇನಂದ್ರೆ ಸಿದ್ದರಾಮಯ್ಯ ಅಂತ ನಾಯಕ ಈ ರಾಜ್ಯದಲ್ಲಿ ಇದ್ರೆ ಅವ್ರ ಆಟ ನಡೆಯೋದಿಲ್ಲ. ಆ ಕಾರಣಕ್ಕಾಗಿ ಬಡವರ ಪರವಾಗಿದ್ದಾರೆ, ಶೋಷಿತವ್ರ ಪರವಾಗಿದ್ದಾರೆ, ದಲಿತರ ಪರವಾಗಿದ್ದಾರೆ, ಹಿಂದುಳಿದವರ ಪರವಾಗಿದ್ದಾರೆ ಸಿದ್ದರಾಮಯ್ಯವರು. ಅವ್ರನ್ನ ಮುಗಿಸ್ಬಿಡ್ಬೇಕು, ಇವ್ರನ್ನೆಲ್ಲ ಗುಲಾಮರಾಗಿ ಮಾಡ್ಕೋಬೇಕು ಈ ವರ್ಗಗಳನ್ನ ಅನ್ನೋದು ಅವರ ಚಿಂತನೆ. ಸೊ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯವ್ರನ್ನ ಮುಗಿಸ್ಲಿಕ್ಕೆ ಹೊರಟಿರುವಂತದ್ದು ರಾಜಕೀಯವಾಗಿ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅವಕಾಶ ಕೊಡೋದಿಲ್ಲ. ಅವ್ರ ಪರವಾಗಿ ಈಗಾಗಲೇ ಇಡೀ ರಾಜ್ಯದಲ್ಲಿ ಧ್ವನಿ ಎದ್ದಿದೆ, ಹಿಂದೆ ಧ್ವನಿ ಎದ್ದಿದೆ. ನಮ್ಮ ನಾಯಕರನ್ನ ರಕ್ಷಣೆ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಆ ಹಿನ್ನೆಲೆಯಲ್ಲಿ ನಾಳೆ ಕೂಡ ವಿಚಾರ ಸಂಕಿರಣವನ್ನ ನಾವು ಹಮ್ಮಿಕೊಂಡಿರುವಂಥದ್ದು. ಮಾಧ್ಯಮದ ಮೂಲಕ ನಾವು ಎಲ್ಲರಿಗೂ ಮನವಿ ಮಾಡ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಶೋಷಿತ ಸಮುದಾಯಗಳು ಭಾಗವಹಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ನಿಮ್ಮ ಮೂಲಕ ಮನವಿ ಮಾಡ್ತೇನೆ.
ಶಿವರಾಮರ, ಈ ಗಂಭೀರ ಚಿಂತನೆ, ದ್ವೇಷ ರಾಜಕಾರಣ, ಇದು ಮೊದಲೇ ಈ ಕಾರ್ಯಕ್ರಮ ಫಿಕ್ಸ್ ಆಗಿತ್ತು ಅಥವಾ ಏಕಾಕಿ ದಿಢೀರಂತೇಳಿ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋದು?
ಇಲ್ಲ, ಅದೇ ಈಗ ಈ ರಾಜ್ಯಪಾಲರು ಫೋಕಸ್ ನೋಟಿಸ್ ಕೊಟ್ಟ ಮೇಲೆ ನಾವು ಇದ್ರ ಬಗ್ಗೆ ಒಂದಿಷ್ಟು ಬೀದಿ ಹೋರಾಟಗಳು ಮಾಡೋದು ಒಂದ್ ಕಡೆ, ಅದು ಆದ್ರೆ ಆ ಸಂವಿಧಾನದ ಮುಖ್ಯಸ್ಥರೇ ತಪ್ಪ ಹೆಜ್ಜೆಯನ್ನು ಇಟ್ಟಂತ ಸಂದರ್ಭದಲ್ಲಿ ಈ ನಾಡಿನ ಹಿತಚಿಂತಕರು, ಈ ನಾಡಿನ ಪ್ರಜೆಗಳು ಅವ್ರನ್ನ ಪ್ರಶ್ನೆ ಮಾಡ್ಬೇಕಾಗ್ತದೆ. ಅದು ಏನು ಸರಿನಾ ತಪ್ಪ, ಅದ್ರ ಹಿನ್ನೆಲೆ ಏನು, ಅದ್ರ ಹಿಂದಿರುವಂತ ಹುನ್ನಾರಗಳೇನು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಬೇಕು ಮಾಡಿ. ಸೊ ಆ ಕಾರಣಕ್ಕೆ ಈ ನಾಡಿನ ದಿಗ್ಗಜಗಳನ್ನ ಕರೆಸಿ, ಚಿಂತಕರನ್ನ, ವಿವಿಧ ಕ್ಷೇತ್ರದ ಚಿಂತಕರನ್ನ ಕರೆಸಿ ಅದ್ರ ಬಗ್ಗೆ ಒಂದು ಚಿಂತನ ಮಂಥನ ಮಾಡುವಂಥದ್ದು, ಸಾರ್ವಜನಿಕರನ್ನ ಜಾಗೃತಿ ಕೊಡುವಂತ ಕೆಲಸ ನಾಳೆ ನಾವು ಮಾಡ್ತಾ ಇದ್ದೀವಿ.
ಇಲ್ಲ, ಇದು ಸರ್, ಈಗ ಈಗ ಸಿದ್ದರಾಮಯ್ಯ ಕುರ್ಚಿಗೆ ಬಂದ್ಮೇಲೆ ನೀವು ಚಿಂತನೆ ಶುರು ಮಾಡಿದ್ರೆ ಪ್ರಯತ್ನ ಆಗುತ್ತಾ ಇದು ಅಂತ?
ಏನ್ ಸರ್?
ಸಿದ್ದರಾಮಯ್ಯ ಕುರ್ಚಿಗೆ ಬಂದ್ಮೇಲೆ ನೀವು ಚಿಂತನೆ ಶುರು ಮಾಡಿದ್ರೆ ಪ್ರಯತ್ನ ಆಗುತ್ತಾ ಅಂತ?
ಸರ್, ಈಗ ಈಗ ಶುರುವಾಗಿದೆ, ಈಗ ಇನ್ನೂ ಏನು ಅವರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿಲ್ಲ. ಸೊ ಆ ಕಾರಣಕ್ಕೆ ಅದು ಸರಿನಾ ಇಲ್ವಾ ಅನ್ನೋದೇ ಚರ್ಚೆ ಮಾಡ್ತಾ ಇರೋದು ನಾವೀಗ. ಅವ್ರಿಗೆ ತಿಳಿಯಿರುವಂತದನ್ನ ಕಾನೂನು ಹೇಳ್ಕೊಳ್ಳುವಂತ ಕೆಲಸ ನಾವು ಮಾಡ್ತಾ ಇದೀವಿ.
ಸರ್, ಈಗ ಈಗ ಈ- ಈಗ ಯಾರೋ ಈ ರೈಟರ್ಸ್ಗಳು ಎಲ್ಲ ಬಂದು ಡಿಸ್ಕಷನ್ ಮಾಡ್ತಾರಲ್ಲ, ಅದರಿಂದ ಏನು ಪರವಾಗೇ ಮಾತಾಡ್ತಾರೆ. ಸೊ ನೀವು ಒಂದು ಹೈಕೋರ್ಟ್ ಯಾರು ಅಡ್ವೊಕೇಟ್ನ ಕರೆಸಿ, ಸಿವಿಲ್ ಯಾರು ಅದನ್ನ ಕರೆಸಿ, ಅವ್ರು ಅವ್ರೇ ಅವ್ರು ಹೇಳಿದಾಗ ಆ, ಏನಾಗುತ್ತೆ, ಒಂದು ಒಂದು ಕ್ಲಾರಿಟಿ ಬರ್ತದೆ.
ಆಕ್ಚುಲಿ ನಾವು ಪ್ರೊಫೆಸರ್ ರವಿ ಕುಮಾರ್ ಕರೆದ, ಬಟ್ ನಾಳೆ ಅವ್ರದ್ದು ಯಾವ್ದೋ ಅರ್ಜೆಂಟು
ಅಲ್ಲ, ಬೇರೆ ಯಾರು ಮಾಡಿದ್ರೆ ಜನಗಳಿಗೂ, ಅಲ್ಲಿ ಅಟೆಂಡ್ ಮಾಡೋರ್ಗೂ ಕ್ಲಾರಿಟಿ ಬರ್ತದೆ.
ನೋಡಿ, ಈಗಲೂ ನಾನು ಕರೆಯಕ್ಕೆ ಅವಕಾಶ ಇದೆ. ನಾನು ಆ ನಿಟ್ಟಿನಲ್ಲಿ ನಾವು ಒಂದು ಮೂರ್ನಾಲ್ಕು ಜನ ಅಪ್ರೋಚ್ ಮಾಡ್ದೋ, ಎಕ್ಸ್ಪರ್ಟ್, ಲೀಗಲ್ ಎಕ್ಸ್ಪರ್ಟ್, ಬಟ್ ನಾಳೆ ಇದಕ್ಕೆ ಅವ್ರು ಸಿಗ್ಲಿಲ್ಲ.
ಹಾ,
ಸೊ ಆ ಕಾರಣಕ್ಕಾಗಿ ನಮ್ಮ ವೆಂಕಟೇಶ್ ಅಂತ N R N R G S ಬೆಂಗಳೂರಿನ ಅವರು
ಯಾಕಂದ್ರೆ ಇದು ಕನ್ಫ್ಯೂಷನ್ ತುಂಬಾ ಇದೆ ಇಲ್ಲಿ. ಒಬ್ಬೊಬ್ಬರು ಡಾಕ್ಯುಮೆಂಟ್ಸ್ ಕರ್ಕೊಂಡ್ ಬರ್ತಾರೆ, ಡೈಲಿ ಒಬ್ಬೊಬ್ರು ಬರ್ತಾರೆ, ಹಿಂಗೆ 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 ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಬ್ಬರು ಹೈಕೋರ್ಟ್ ಅಡ್ವೊಕೇಟ್ ಅವ್ರು ಬಂದು, ಸಿವಿಲ್ ಅಡ್ವೊಕೇಟ್ ಬಂದು ಇದ್ರ ಬಗ್ಗೆ ಒಂದು ಕ್ಲಾರಿಫೈ ಮಾಡಿದ್ರೆ ಸೊ.
ಆಗ್ಬೋದು. ನಾವು ಇವತ್ತು ಪ್ರಯತ್ನ ಮಾಡ್ತೀನಿ. ಆ ಸಂದ ಆ ಕಾರ್ಯಕ್ರಮಕ್ಕೆ ಅವ್ರನ್ನ ಕರೆಸುವಂತ.
ಒಂದು ಪ್ರಯತ್ನ ಮಾಡ್ತೀನಿ ಖಂಡಿತ. ಲೀಗಲ್ ಎಕ್ಸ್ಪರ್ಟ್ ಮಾತಾಡೋದಕ್ಕೆ ನಾನು ಮಹತ್ವ ಇರ್ತದೆ,
ಯಾಕೆಂದ್ರೆ
ಹೌದು. ಸೊ ಅದನ್ನೇ ಬೇಕಾದ್ರೆ ಒಂದು ಗವರ್ನರ್ ನೀವು ಒಂದು ಗಮನ ತರ್ಬೋದು, ಈ ತರ ಒಂದು ಡಿಸ್ಕಷನ್ ಆಗಿದೆ ಅಂತ.
ಅದರಲ್ಲಿ ನೀವು ಖಂಡಿತ ಅದನ್ನು ನಾನು ಪ್ರಯತ್ನ ಮಾಡ್ತೀನಿ. ಇವಾಗ
ರಾಜ್ಯಪಾಲರು ಏಕಾಏಕಿ ಏನು ತೀರ್ಮಾನ ತಗೊಂಡಿಲ್ಲ, ಕಂಪ್ಲೇಂಟ್ ಬೇಸ್ ಆಧಾರದ ಮೇಲೆ ತಾನು ಮಾಡಿರೋದು.
ಈಗ ಕಂಪ್ಲೇಂಟ್ ಅಂತದ್ದು ಎಷ್ಟು ಕಂಪ್ಲೇಂಟ್ ಹೋಗಿದೆ, ಬಿಜೆಪಿ ನಾಯಕರ ಮೇಲೆ ಕಂಪ್ಲೇಂಟ್ ಹೋಗಿದೆ, ಯಾರ ಮೇಲೆ ಹೋಗಿದೆ, ನೀವು ಜನಾರ್ದನ್ ರೆಡ್ಡಿ ಮೇಲೆ ಹೋಗಿದೆ, ನಿರಾಣಿ ಮೇಲೆ ಹೋಗಿದೆ, ಶಶಿಕಲಾ ಜೊಲ್ಲೆ ಆಗ ಮಂತ್ರಿ ಇದ್ರು, ಅವ್ರ ಬಟ್ಟೆ ಹಗರಣ ತೊಂಬತ್ತು ಕೋಟಿ ಸಂಬಂಧಪಟ್ಟ ಅದ್ರ ಮೇಲೆ ದೂರು ಕೊಟ್ಟಿದ್ದು ಕಾಂಗ್ರೆಸ್. ಅದು ಯಾವ ಕ್ರಮ ತಗೊಳ್ಳೋದಂಗೆ ಅದ್ರ ಏನು ಕ್ರಮನೇ ತಗೊಂಡಿಲ್ಲ. ಸಿದ್ದರಾಮಯ್ಯ ಮಾತ್ರ ಇವತ್ತು ಬೆಳಿಗ್ಗೆ ಅವರು ಅಬ್ರಾಹಿಂ ನೋಟಿಸ್ ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ನೀವು ಮಧ್ಯಾಹ್ನನೇ ಅವ್ರಿಗೆ ಶೋಕಾಸ್ ನೋಟಿಸ್ ಕೊಡ್ತೀರಿ ಅಂತ. ಅಷ್ಟು ತುರ್ತಾಗಿ ಮಾಡೋದ್ರೆ ಇದು ಪ್ರೀ ಪ್ಲಾನ್. ಡಿ ಜೆ ಅಬ್ರಾಹ್ಮ್ನ ಮೊದಲೇ ಬುಕ್ ಮಾಡ್ಕೊಂಡಿದ್ದಾರೆ, ಬುಕ್ ಮಾಡಿದ್ದಾರೆ ಬಿಜೆಪಿ ಅವರು. ಡಿ ಜೆ ಅಬ್ರಾಹ್ಮ್ನ ಬುಕ್ ಮಾಡಿ ಆಮೇಲೆ ಗವರ್ನರ್ ಮೊದಲೇ ಮಾಹಿತಿ ಕೊಟ್ಟು ಈಗ ಡಿ ಜೆ ಅಬ್ರಾಹ್ಮ್ ಬಂದು ಕಂಪ್ಲೇಂಟ್ ಕೊಡ್ತಾರೆ, ಶೋಕಾಸ್ ನೋಟಿಸ್ ಕೊಡಿ ಅಂತ ಹೇಳಿ ಮಾಹಿತಿ ಕೊಟ್ಟು ಗವರ್ನರ್ಗೆ. ಅವರು ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ. ಅಂದ್ರೆ ಅಬ್ರಾಹ್ಮ್ ಅಂತ ಮಾಡಿಸ್ಲಿಕ್ಕೆ ಹಿಂದೆ ಹುನ್ನಾರ ನಡೆದಿದೆ.
ಸರ್, ಈಗ ಇದೇ ನಿಮಿಷ
ಹಂಗಾರೆ ಸ್ನೇಹಮಯಿ ಕೃಷ್ಣ ಕೊಟ್ಟಿರೋದು ಕಂಪ್ಲೇಂಟು ಇದು ಅದು ಅದಕ್ಕೆ ಇದು ಅಂತೀರಾ? ಸ್ನೇಹಮಯಿ ಕೃಷ್ಣ ಕೊಟ್ಟಿರೋ ಕಂಪ್ಲೇಂಟು ಇಬ್ರಾಹಿಂ ಒಬ್ರದ್ದೇ ಹೇಳ್ತಾರೆ.
ಸರ್, ಯಾವುದೇ ಕಂಪ್ಲೇಂಟ್ ಕೊಡ್ಲಿ, ಸ್ನೇಹಮಯಿ ಕೃಷ್ಣ ಅವ್ರು ಕೊಡ್ಲಿ, ಡಿ ಜೆ ಅಬ್ರಾಹ್ಮ್ ಕೊಡ್ಲಿ, ಯಾರೇ ಕೊಡ್ಲಿ, ನಾನು ಹೇಳೋದು ಏನು ಅಂತಂದ್ರೆ ನಮ್ಮ ದಾಖಲೆ ಇದೆ. ಮೊನ್ನೆ ನಾನು ಬಹಿರಂಗ ಚರ್ಚೆಗೆ ಕರೆದಿದ್ದೆ, ಬರ್ಲಿ ವಿಜಯ ತಂಡ ಎಲ್ಲ ಕರ್ಕೊಂಡು ಅಂತ ದಾಖಲೆ ಇಟ್ಕೊಂಡು ಕೂತಿ ಕೂತಿದ್ದೆ ನಾನು. ಈಗಲೂ ಬೇಕಾದ್ರೆ ಯಾರು ಬೇಕಾದ್ರೂ ಬರ್ಲಿ, ನಮ್ಮ ಹತ್ರ ದಾಖಲೆ ಇದೆ. ಏನೆಲ್ಲ ಮುಡಾದಲ್ಲಿ ಭ್ರಷ್ಟಾಚಾರ ಆಗಿದೆ, ವಿಜಯೇಂದ್ರ ಕಾಲದಲ್ಲಿ ಏನೆಲ್ಲ ಆಗಿದೆ, ಯಡಿಯೂರಪ್ಪನ ಕಾಲದಲ್ಲಿ ಏನೆಲ್ಲ ಆಗಿದೆ, ನಮ್ಮ ಹತ್ರ ದಾಖಲೆ ಇದೆ. ಅದ್ರ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ನಾವಂತ ಪ್ರಶ್ನೆ ಮಾಡ್ತಿರೋದು. ಈಗ ಸಿದ್ದರಾಮಯ್ಯ ಪಾತ್ರ ಇದೆ ಅಂತ ಹೇಳ್ಬೇಕಲ್ವಾ, ಇದು ಪ್ರಭಾವ ಬೀರಿದೆ ಅಥವಾ ಏನೋ ಅಕ್ರಮ ಮಾಡಿದ್ರೆ ಅದನ್ನೇನು ತೋರಿಸ್ಬೇಕಲ್ಲ ದಾಖಲೆ. ಬದಲಿ ನಿವೇಶನ ಕೊಟ್ಟಿದ್ದಾರೆ, ಅವ್ರು ಅವ್ರ ಮೂರು ಎಕರೆ ಚಿಲ್ಲರೆ ಜಾಗ ಇತ್ತು, ಮೂಡ ಏನೇ ಖರೀದಿ ಮಾಡ್ಕೊಂಡಿದ್ದು ಬದಲಿ ನಿವೇಶನ ಕೊಡ್ತು, ಕೊಟ್ಟಿದ್ಯಾರು? ಬಿಜೆಪಿ ಸರ್ಕಾರ. ಆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ಲಿಲ್ಲ.
ಸರ್, ಈಗ ಟಿ ಜೆ ಅಬ್ರಾಹಂ ಅವ್ರನ್ನ ಬಿಜೆಪಿ ಅವರು ಬುಕ್ ಮಾಡ್ಕೊಂಡಾರೆ ಅಂತ ಹೇಳ್ತೀರಿ.
ಹ್ಮ್
ಇದೇ ಟಿ ಜೆ ಅಬ್ರಾಹಂ ಯಡಿಯೂರಪ್ಪನ ವಿರುದ್ಧ ದೂರು ಕೊಟ್ಟಾಗ ನೀವು ಕಾಂಗ್ರೆಸ್ ಅವ್ರು ಬುಕ್ ಮಾಡ್ಕೊಂಡಿದ್ರಾ?
ಅದು ನಾನು ಹೇಳ್ತಿರೋದು ಏನು ಅಂತಂದ್ರೆ, ಯಡಿಯೂರಪ್ಪನ ಪ್ರಕರಣ ಐತಲ್ಲ, ಅದು ಡಿಫ್ರೆಂಟ್.
ಕಟ್ಟಿರಲ್ಲ ಸರ್, ಇಪ್ಪತ್ತೈದು ಲಕ್ಷ.
ಅದು ಡಿನೋಟಿಫಿಕೇಶನ್ ಸಂಬಂಧಪಟ್ಟಂಗೆ ಮತ್ತು ಆರ್ ಟಿ ಜಿ ಎಸ್ ಲಂಚ ತಗೊಂಡಿದ್ರು ಇದೇ ವಿಜಯೇಂದ್ರ ಅವರು, ಇದೇ ವಿಜಯೇಂದ್ರ ಲಂಚ ಯಡಿಯೂರಪ್ಪ ಜೈಲು ಕಳಿಸಿದ ಇತಿಹಾಸದಲ್ಲಿ ಅಲ್ವಾ? ಇದು ಆ ತರ ಕೇಸಲ್ಲ. ಇದು ಬದಲಿ ನಿವೇಶನ ಮಾಡ್ಲಿಕ್ಕೆ ಸರ್ಕಾರನೇ ಒಂದು ಕಾಯ್ದೆ ಮಾಡಿದೆ. ಆದ್ರ ಆಧಾರದ ಮೇಲೆ ಬಿಜೆಪಿ ಸರ್ಕಾರನೇ ಇವ್ರಿಗೆ ಬದಲಿ ನಿವೇಶನ ನೀಡಿದೆ, ಕಾಂಗ್ರೆಸ್ ಸರ್ಕಾರ ನೀಡಿಲ್ಲ. ಅಥವಾ ಸಿದ್ದರಾಮಯ್ಯ ಮುಖ್ಯಮಂತ್ರಿನೂ ಆಗಿರ್ಲಿಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ಸಿದ್ದರಾಮಯ್ಯ ಪಾತ್ರ ಇದೆ, ಏನಾದ್ರು ಏನಾದ್ರು ಒಂದು ಸಣ್ಣ ಪೇಪರ್ ತೋರಿಸ್ಬೇಕಲ್ಲ ಅವರು, ಏನಾದ್ರು ಅಕ್ರಮ ಆಗಿರುತ್ತೆ. ಶೋ ನಾನು ಅದೇ ದಾಖಲೆ ತಗೊಂಡು ಬನ್ನಿ, ಯಾಕೆ ಬೇಕಾದ್ರು ಚರ್ಚೆ ಮಾಡಕ್ಕೆ. ಸುಮ್ಮನೆ ವೃತ್ತ ಆರೋಪ ಮಾಡೋದಕ್ಕೆ ಅಂಥದ್ದು ಬದಲಿ ನಿವೇಶ ಎಷ್ಟು ಜನ ಕೊಟ್ಟಿದ್ದಾರೆ ಮೈಸೂರಿನಲ್ಲಿ? ಇದೇ ಜಿ ಟಿ ದೇವೇಗೌಡರು ತಗೊಂಡಿದ್ದಾರೆ, ಸಾರಾ ಮಹೇಶ್ ತಗೊಂಡಿದ್ದಾರೆ, ಎಚ್ ಡಿ ಕುಮಾರಸ್ವಾಮಿ ತಗೊಂಡಿದ್ದಾರೆ, ಬಿಜೆಪಿ ನಾಗೇಂದ್ರ ತಗೊಂಡಿದ್ದಾರೆ, ರಾಮದಾಸ್ ತಗೊಂಡಿದ್ದಾರೆ.
ಸಾರಾ ಮಹೇಶ್ ತಗೊಂಡಿದ್ದಾರೆ. ಇವ್ರನ್ನೆಲ್ಲ ಬಿಟ್ಬಿಟ್ಟು ಸಿದ್ದರಾಮಯ್ಯ ಶ್ರೀಮತಿ ಅವ್ರನ್ನೇ ಯಾಕೆ ನೀವು ಇಟ್ಕೊಂಡು ಹೇಳ್ತಾ ಇದ್ದೀರಿ?
ಒಂದು ಪೇಪರ್ ದಾಖಲಾತಿ ಇಲ್ಲ ಅಂದ್ಮೇಲೆ ಧೈರ್ಯವಾಗಿರ್ಬೋದಲ್ಲ ಸರ್?
ಧೈರ್ಯವಾಗಿದ್ದಾರೆ ಅವ್ರ ಧೈರ್ಯವಾಗಿದ್ದ ಏನಾಗಿದೆ ಅಂದ್ರೆ ಇದು ಅಪಪ್ರಚಾರ ಮಾಡ್ತಾ ಇರೋದು, ಇದು ಜನಕ್ಕೆ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾ ಇರೋದು.
ಮತ್ತೆ ಇದೆಲ್ಲ ಏನಕ್ಕೆ ಚಿಂತನೆಗಳು ಯಾಕೆ?
ಜನಕ್ಕೆ ಅದು ಒಂದು ಸುಳ್ಳನ್ನ ನೂರು ಸರಿ ಹೇಳಿದ್ರೆ ಏನಾಗುತ್ತೆ ಜನಕ್ಕೆ? ಹೌದೇನೋ ಅನ್ಸ್ಬಿಡ್ತದೆ. ಅದ್ರಿಂದ ನಾವು ಜಾಗೃತಿ ಮಾಡ್ಬೇಕಲ್ಲ. ನಾವು ಸುಮ್ಮನೆ ಇದ್ಬಿಟ್ರೆ ಅವ್ರು ಸುಳ್ಳು ಹೇಳ್ಕೊಂಡೆ ಹೋಗ್ತಾ ಇರ್ತಾರೆ, ಅದು ಸತ್ಯ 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 ಅಂದ್ಬಿಡ್ತಾರೆ, ಸುಳ್ಳ ಸತ್ಯ ಮಾಡ್ಬಿಡ್ತಾರೆ.
ಪೇಪರ್ ಇಲ್ಲದೆ ಹೋದ್ರು.
ನೋ ಪೇಪರ್ ಇಲ್ಲದೆ ನೂರು ಸರಿ ಹೇಳ್ಬಿಟ್ಟು ಸುಳ್ಳೆ ಅದು ನಿಜ ಅನ್ಸ್ಬಿಡ್ತಾರೆ, ಜನಕ್ಕೆ ಮನಸ್ಸು ತುಂಬಿಡ್ತಾರೆ ಅಫೀಮ್ ತರ. ಅದೇ ಆರ್ ಎಸ್ ಎಸ್ ಅಜೆಂಡಾನೇ ಅದು. ಕೋಮುವಾದಿಗಳು ಮತ್ತೆ ಜಾತಿವಾದಿಗಳು ಒಂದಾಗಿದ್ದಾರೆ ಇವತ್ತು. ಅವ್ರಿಗೇನಂತ ಅಂದ್ರೆ ಬಡವ್ರ ಪರವಾಗಿರೋರ್ನ, ಶೋಷಿತರ ಪರವಾಗಿದ್ದವ್ರನ್ನ, ದಲಿತರ ಪರವಾಗಿರೋರ್ನ, ಹಿಂದೂಗಳ ಪರವಾಗಿ ಸಹಿಸಲ್ಲ ಅವರು. ಸೊ ಆ ಕಾರಣಕ್ಕಾಗಿ ನಾವು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು ಕೆಲಸನ ಮಾಡ್ಬೇಕಾಗ್ತದೆ. ಸೊ ಆ ಕಾರಣಕ್ಕಾಗಿ ನಾವು ಇವೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇರುವಂತದ್ದು. Thank you sir, ಧನ್ಯವಾದಗಳು.
ಮತ್ತೆ ನಾಳಿನ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಪ್ರಶ್ನೆ. ಒಂದು ನಿಮಿಷ.